ಸರ್, ನನ್ನ ಹಸ್ಬೆಂಡ್ಗೆ ದೊಣ್ಣೆ ತಗೊಂಡು ಹೊಡೆದಿದ್ದಾರೆ ಸರ್ ತಲೆಗೆ, ವಿಜಯ್ ಅನ್ನೋರು.
ಯಾವ ಊರಲ್ಲಿ ನಡೆದಿದ್ದು ಘಟನೆ?
ಇದು ಬಶೆಟ್ಟಹಳ್ಳಿ ಹತ್ರ ಸರ್. ಅದು ಅವ್ರ ಮನ್ಸು, ಅವ್ರು ಏನಕ್ಕೆ ಹೊಡೆದ್ರು ಅಂತ ಗೊತ್ತಿಲ್ಲ. ಹಳೆ ದ್ವೇಷದಿಂದ ಅವ್ರಿಗೆ ಹಿಂದೆಯಿಂದ ಬಂದು ದೊಣ್ಣೆ ತೊಗೊಂಡು ಹಾಕ್ಬಿಟ್ಟಿದ್ದಾರೆ ಸರ್. ಹಾಂ ಹಾಂ ಆಗಿದೆ ಸರ್.
ಇಂಜುರಿ ಜಾಸ್ತಿ ಆಗಿದೆಯಾ ಹೇಗೆ?
ತಲೆಗೆ ಪೆಟ್ಟು ಬಿದ್ದಿದೆ, ಹೊಲಿಗೆ ಎಲ್ಲ ಹಾಕ್ಸಿದ್ದೀವಿ. ತುಂಬ ಪೇಯ್ನ್ ಇದೆ ಅವ್ರಿಗೆ. ಪ್ರಜ್ಞೆ ತಪ್ಪಿ ಬಿದ್ದೋದರೂ ಕೂಡ ಹೊಡೆದಿದ್ದಾನೆ ಸರ್ ಅವನು. ಇಷ್ಟಿದು ನಡೆದು ಸೋಮವಾರ ನಡೆದಿದೆ ಸರ್ ಈ ಘಟನೆ. FIR ಆಗಿದೆ, ಇದುವರೆಗೂ ಅವ್ನ ಅರೆಸ್ಟ್ ಮಾಡಿಲ್ಲ ಸರ್. ಸರ್, ಒತ್ತಡ ಇದ್ರೇ ಈ ಥರ ಮಾಡ್ತಾರೆ, ಇಲ್ಲ ಅಂದಿದ್ದರೆ ಅವರು ಇಷ್ಟು ದಿನ ಆದರೂ ಏನಕ್ಕೆ ಬಿಡಬೇಕಾಗಿತ್ತು ಸರ್? ಇದರಿಂದ ಯಾರ ಕೈವಾಡ ಇದೆ ಅಂತ ನಮಗೆ ಗೊತ್ತಿಲ್ಲ. ನಮಗೆ ನ್ಯಾಯ ಬೇಕು ಸರ್. ನಮ್ಮ ಯಜಮಾನ್ ಹೊಡೆದಿರೋನ್ಗೆ ಶಿಕ್ಷೆ ಆಗಬೇಕು. ನಾವು ಕಾನೂನು ರೀತಿಯಲ್ಲಿ ನ್ಯಾಯ ಕೇಳ್ತಾ ಇದ್ದೀವಿ ಸರ್. ಅವ್ರಿಗೆ ಆ ಥರ ಆಗಿದ್ರೂ ಇಷ್ಟು ಎರಡು ದಿನ ಆಗಿದೆ, ಇದುವರೆಗೂ ಅರೆಸ್ಟ್ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಇದರಿಂದ ಯಾರಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ನಮಗೆ ನ್ಯಾಯ ಬೇಕು ಸರ್. ಕಾಂಟ್ಯಾಕ್ಟೇ ಇರಲಿಲ್ಲ. ಯಾವಾಗೋ ಒಂದು ಸಲ ಗಲಾಟೆ ಏನೋ ನಮ್ಮ ಮಾಡ್ಕೊಳ್ತಾ ಇದ್ದಾಗ ಅವರು ಇವ್ರು ನಮ್ಮ ಯಜಮಾನ್ರು ಬಿಡಿಸಿದ್ದಾರೆ ಸರ್. ಈ ಥರ ಮಾಡ್ಕೋಬಾರ್ದು, ಬಿಟ್ಬಿಡಿ ಅಂತ ಏನೋ ಮಧ್ಯದಲ್ಲಿ ಹೋಗಿ ಬಿಡಿಸಿದ್ದಾರೆ. ಆ ಒಂದು ಇದಿಟ್ಕೊಂಡು ಮನೆ ಕಾಣಿಸ್ದಾಗ ಅವ್ನು ಬಂದು ದೊಣ್ಣೆ ತಗೊಂಡು ಹಾಕಿದ್ದಾನೆ ಸರ್.
ಎಲ್ಲಿ ಹೊಡೆದಿರೋದು?
ಬಶೆಟ್ಟಹಳ್ಳಿ ಹತ್ರ NK bar ಅಂತಿದೆ, ಅಲ್ಲಿ ನಡೆದಿರೋದು ಸರ್ ಇದು ಘಟನೆ. ಹಾಂ
ಬಾರ್ನವರು ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ
ಸರ್, ಅದ್ರ ಬಗ್ಗೆ ಎಲ್ಲ ನಮ್ಗೆ ಮಾಹಿತಿ ಇಲ್ಲ. CCTV ಫುಟೇಜಲ್ಲಿ ನೋಡಿ ನಾವು ಇದು ಮಾಡ್ಕೊಂಡಿರೋದು ಸರ್.
CC footage CCTV ಸಿಕ್ಕಿದೆಯಾ ಫುಟೇಜು?
ಇದೆ ಸರ್, ಸಿಕ್ಕಿದೆ ಸರ್. ಅಷ್ಟೊಂದು ಎವಿಡೆನ್ಸ್ ಸಿಕ್ಕಿದ್ಕೊಂಡು ಕೂಡ ಪೊಲೀಸವರು ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಳ್ತಾ ಇಲ್ಲ ಸರ್. ನಮಗೆ ಯಾಕೆ ಇಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅವನ್ನ ಅರೆಸ್ಟ್ ಮಾಡ್ಬೇಕು ಸರ್. ಇದುವರೆಗೂ ಬಿಟ್ಟಿರೋದೇ ತಪ್ಪು ಅವನ್ನ.
ನಿಮ್ಮ ಹೆಸರು?
ನನ್ನ ಹೆಸ್ರು ನಾಗರತ್ನ ಅಂತ.
ನಿಮ್ಮ ಯಜಮಾನ್ರ ಹೆಸರು?
ಶ್ರೀನಿವಾಸ್.
ಯಾವ ಊರಿನವರು ನೀವು ಸ್ವಂತ?
ನಮ್ಮದು ಸ್ವಂತ ಊರು ನಾವು ಫಸ್ಟು ಶೆಟ್ಟಹಳ್ಳಿಯಲ್ಲಿ ಸರ್ ಇರೋದು. ಇವಾಗ ನಾವು ಊರಿಗೆ ಹೋಗಿದ್ವಿ ಅವತ್ತು, ಆವಾಗ ಈ ಥರ ನಡೆದಿರೋದು ಸರ್.
ಯಾಲ ಕೊಡುತ್ರಾಲೆ ನಿಂಗ.